ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರಿಸೋದಾದ್ರೆ ಸೇರಿಸಲಿ, ಪಟ್ಟಿಗೆ ಸೇರಿಸೋದು ತೆಗೆಯೋದು ಕೇಂದ್ರದ ಜವಾಬ್ದಾರಿ. ಕೇಂದ್ರಕ್ಕೆ ಶಿಫಾರಸು ಮಾಡುವ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇದೆ ಅಂತ ತುಮಕೂರಿನಲ್ಲಿ ಮಾಜಿ ಸಚಿವ KN Rajanna ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜನ ಜಾಸ್ತಿ ಆದಂತೆ ಮೀಸಲಾತಿ ಪರ್ಸೆಂಟೇಜ್ ಹೆಚ್ಚಿಸಬೇಕು ಅಂತ ಇದೇ ವೇಳೆ ಅವರು ಹೇಳಿದರು. ತುಮಕೂರಿನಲ್ಲಿ ಮಾಜಿ ಸಚಿವರಾಗಿರುವಂತಹ KN Rajanna ಕೊಟ್ಟಿರುವಂತಹ ಹೇಳಿಕೆ ಇದು. ಸಮುದಾಯಗಳನ್ನ SC ಅಥವಾ ST ಪಟ್ಟಿಗೆ ಸೇರಿಸೋದು ತೆಗೆಯೋದು ಇದು ಕೇಂದ್ರ ಸರ್ಕಾರದ ಜವಾಬ್ದಾರಿಯಾಗಿರುತ್ತೆ. ಅದು ಕೇಂದ್ರ ಸರ್ಕಾರದ ಕಾಯ್ದೆ, ಕೇಂದ್ರಕ್ಕೆ ಶಿಫಾರಸು ಮಾಡುವ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ. ರಾಜ್ಯ ಸರ್ಕಾರಗಳು ಜನರ ಮನವಿಯನ್ನ ಪರಿಶೀಲನೆ ಮಾಡಿ ಕೇಂದ್ರಕ್ಕೆ ಶಿಫಾರಸು ಮಾಡುತ್ತವೆ. ಅದನ್ನು ರಾಷ್ಟ್ರಪತಿಗಳು ಅಂಕಿತ ಹಾಕಿದ ಮೇಲೆ ಜಾರಿಯಾಗುತ್ತೆ ಅಂತ ರಾಜಣ್ಣ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಸಮುದಾಯಗಳನ್ನು SC ಲಿಸ್ಟ್ಗಿರ್ಬೋದು, ST ಲಿಸ್ಟ್ಗಿರ್ಬೋದು ಸೇರಿಸೋವಂಥದ್ದು, ತೆಗೆಯುವಂಥದ್ದು ಕೇಂದ್ರ ಸರ್ಕಾರದ ಜವಾಬ್ದಾರಿ, ಕೇಂದ್ರ ಸರ್ಕಾರದ ಆ ಕಾಯ್ದೆ ಅದು. ಆದರೆ ರಾಜ್ಯ ಸರ್ಕಾರಗಳು ಕೇಂದ್ರಕ್ಕೆ ಶಿಫಾರಸು ಮಾಡ್ತಕ್ಕಂಥದ್ದಕ್ಕೆ ಅಧಿಕಾರ ರಾಜ್ಯ ಸರ್ಕಾರಗಳಿಗಿರ್ತವೆ. ಅದು ರಾಜ್ಯ ಸರ್ಕಾರಗಳು ಯಾವುದು ಜನಗಳಿಂದ ಏನು ಮನವಿ ಬಂದಿರ್ತದೆ ಆ ಮನವಿಗಳನ್ನು ಪರಿಶೀಲನೆ ಮಾಡಿ ಆ ಪರಿಶೀಲನೆ ಆಧಾರದ ಮೇಲೆ ಕೇಂದ್ರಕ್ಕೆ ಅವರು ಶಿಫಾರಸನ್ನು ಮಾಡ್ತಾರೆ. ಅದು ಇರ್ತಕ್ಕಂಥ ನಿಯಮ, ಆ ರೀತಿ ನಡೀತದೆ. ಆದರೆ ಇವತ್ತು ಕುರುಬ ಸಮಾಜ ಎಷ್ಟಿಗೆ ಸೇರಿಸ್ತಾರೆ ಅಂದರೆ ಸೇರಿಸ್ಲಿ ಬಿಡಿ, ಯಾರು ಬೇಡ ಅಂತಾರೆ. ಆದರೆ ಒಂದು ನನ್ನ ಒತ್ತಾಯ ಏನಂದರೆ, ಪಾಪ್ಯುಲೇಷನ್ನು ಎಷ್ಟು ಜಾಸ್ತಿ ಸೇರಿಸ್ತಾರೆ ರಿಸರ್ವೇಷನ್ ಪರ್ಸೆಂಟೇಜು ಅಷ್ಟು ಜಾಸ್ತಿ ಮಾಡಬೇಕು. ಈಗ SCಗೆ ನಾವೀಗ 17% ರಿಸರ್ವೇಷನ್ ಇಟ್ಟಿದ್ದೀವಿ, 17% ಪಾಪ್ಯುಲೇಷನ್ ಇದೆ ಅಂತ ಸರ್ವೆನಲ್ಲಿ ಸೆನ್ಸಸ್ಸಲ್ಲಿ ಹೇಳಿರುವಂಥದ್ದು 17%. 7% STಗೆ ರಿಸರ್ವೇಷನ್ನು ಅಂತ ಹೇಳಿ 7% ST population ಇದೆ ಅಂತ ಹೇಳಿ 7% ಇಟ್ಟಿದ್ದಾರೆ. ಇನ್ನು ಯಾವುದೇ ಸಮುದಾಯಗಳನ್ನು ಯಾವುದೇ SCಗಾರು ಸೇರಿಸಲಿ, STಗಾರು ಸೇರಿಸಲಿ, proportionate to the population reservation ಇರಬೇಕು ಅಷ್ಟೇ ನಾನು ಹೇಳೋದು. ಅದ್ರ ಬಿಟ್ಟು ಬೇರೆ ಏನು ಹೇಳಲಿಕ್ಕೆ. ಈಗ ಸಮುದಾಯಗಳನ್ನು SC ಲಿಸ್ಟ್ಗಿರ್ಬೋದು, ST ಲಿಸ್ಟ್ಗಿರ್ಬೋದು ಸೇರಿಸೋವಂಥದ್ದು, ತೆಗೆಯುವಂಥದ್ದು ಕೇಂದ್ರ ಸರ್ಕಾರದ ಜವಾಬ್ದಾರಿ.